ಹಾಯ್, ಹಲೋ, ನಮಸ್ತೆ. Welcome to Kush Mane Multi Creations. ಇದು ನಾನು ನಿಮ್ಮ ಶಾಂತಿ. ಫ್ರೆಂಡ್ಸ್, ಇವತ್ತು ನಾನು ವೆಯ್ಟ್ ಲಾಸ್ ರೆಸಿಪಿನ ನಾನು ತೊಗೊಂಡು ಬಂದಿದ್ದೀನಿ. ಇದೇನಪ್ಪ ಅಂತಂದರೆ, ವೆಯ್ಟ್ ಲಾಸ್ ಯಾರಿಗಾದರೂ ಆಗಬೇಕು ಅನ್ನೋ ಇಂಟ್ರೆಸ್ಟ್ ಇದ್ದರೆ, ಮತ್ತು ಎಕ್ಸಸೈಸ್ ಮಾಡ್ಕೊತಾ ಇರ್ತೀವಿ, ಅದ್ರ ಜೊತೆಗೆ ಸ್ವಲ್ಪ ಫುಡ್ಡು ಫಾಲೋ ಮಾಡಬೇಕು ಅನ್ನೋ ಇಂಟ್ರೆಸ್ಟ್ ಇದ್ದರೆ ಇದನ್ನು ಈ ರೆಸಿಪಿನ ನೀವು ಫಾಲೋ ಮಾಡ್ಬೋದು. ಸೊ ಸಿಂಪಲಾಗಿದೆ, ಬಟ್ ಈಸಿಯಾಗೇ ಆರಾಮಾಗೆ ಮಾಡ್ಕೋಬೋದು. ಬಟ್ ಸಖತ್ ಟೇಸ್ಟಿಯಾಗಿರುತ್ತೆ. ಅಯ್ಯೋ, ಇದನ್ನೆಲ್ಲ ಯಾರಪ್ಪ ತಿಂತಾರೆ ಅನ್ನೋ ಥರ ಇರಲ್ಲ, ತುಂಬಾ ಚೆನ್ನಾಗಿರುತ್ತೆ. ಬನ್ನಿ ಫ್ರೆಂಡ್ಸ್, ಈಗ ಅದನ್ನು ಹೇಗೆ ಮಾಡ್ಕೊಳೋದು ಅಂತ ನೋಡೋಣ. ನಾನಿಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ಕಡಲೆ ಬೀಜ, ಒಂದು ಟೇಬಲ್ ಸ್ಪೂನಷ್ಟು ಹೆಸರು ಕಾಳು, ಒಂದು ಟೇಬಲ್ ಸ್ಪೂನಷ್ಟು ವೈಟ್ ಚನಾದಾಲ್ ಬರುತ್ತಲ್ಲ ಅದನ್ನು ತೊಗೊಂಡಿದ್ದೇನೆ. ಹಾಗೆಯೇ ಒಂದು ಟೇಬಲ್ ಸ್ಪೂನಷ್ಟು ಕಡಲೆಕಾಳು ಬ್ರೌನ್ ಬರುತ್ತಲ್ಲ ಇದನ್ನು ನಾನು ತೊಗೊಂಡಿದ್ದೇನೆ. ಇಷ್ಟನ್ನು ಸಹ ನಾನು ಬರೀ ಒಂದೊಂದು ಟೇಬಲ್ ಸ್ಪೂನೇ ಸಾಕು, ಅಷ್ಟು ಕ್ವಾಂಟಿಟಿ ಇದ್ರೇ ಸಾಕು, ಹೆವಿ ಹಾಕೊಂಡು ಹಾಕಬೇಕಾಗಿಲ್ಲ. ಆಮೇಲೆ ಮಾರ್ನಿಂಗ್ ತಿನ್ಬೇಕಾದ್ರೆ ಅದು ಹೆವಿ ಅನಿಸ್ಬಿಡುತ್ತೆ. ಸೊ ನಾನು ಇದನ್ನು ಈ ಇಷ್ಟು ಈ ನಾಲ್ಕು ಕಾಳನ್ನ ಮಿಕ್ಸ್ ಮಾಡಿಕೊಂಡು ಇದನ್ನು ನೀರಾಕಿ ನೆನೆಸಿಟ್ಕೊತಾ ಇದ್ದೀನಿ. ಇದು ಓವರ್ ನೈಟ್ ನಾವು ನೈಟ್ ಟೈಮಲ್ಲಿ ಮಲಗೋ ಟೈಮಲ್ಲಿ ನೆನೆಸಿಟ್ಬಿಟ್ರೆ ಮಾರ್ನಿಂಗೆ ನಮ್ಮ ಬ್ರೇಕ್ಫಾಸ್ಟ್ಗೆ ತುಂಬಾ ಈಸಿ ಆಗುತ್ತೆ. ಸೊ ನಾನು ಇದನ್ನು ಇಷ್ಟನ್ನು ರಾತ್ರಿಯೇ ನೆನೆಸಿಟ್ಕೊಂಡಿದ್ದೀನಿ. ಸೊ ಮಾರ್ನಿಂಗ್ ಆಗಿದೆ. ಮಾರ್ನಿಂಗ್ ಆದಮೇಲೆ ನಾನು ಇದನ್ನು ನೋಡ್ಬೋದು ನೀವು, ನಾನು ಅದೇನು ನೀರಿತ್ತಲ್ಲೋ ಅದನ್ನೆಲ್ಲ ತೆಗೆದಿಟ್ಟು, ಹಾಗೆಯೇ ನಾವು ಇವಾಗ ಇಡ್ಲಿ ಪಾತ್ರೆ ಮಾಡ್ತೀವಲ್ಲ, ಇಡ್ಲಿ ಪಾತ್ರೆ ಇಟ್ಕೊಂಡಾಗ ನಾವು ಇಡ್ಲಿಗೆ ಏನು ನೀರು ಸ್ಟೀಮ್ಗೆ ಇಕ್ತೀವೋ ಅದೇ ಥರ ನೀರು ಇಟ್ಬಿಟ್ಟು ಸ ಒಂದು ಪ್ಲೇಟ್ ಆಗಲಿ ಈ ಥರ ಇಡ್ಲಿ ಕುಕ್ಕರಲ್ಲಿ ಈ ಥರ ಓಲಿರೋ ಪ್ಲೇಟೇ ಕೊಡ್ತಾರೆ. ಆ ಓಲಿರೋ ಪ್ಲೇಟಲ್ಲಿ ಇಟ್ಕೊಂಡು ನಾನು ಏನು ಕಾಳು ನೆನೆಸಿಟ್ಕೊಂಡಿದ್ದೀನೋ ಆ ಕಾಳನ್ನ ಸ್ಟೀಮಲ್ಲಿ ಬೇಯಿಸ್ಕೊತಾ ಇದ್ದೀನಿ. ಡೈರೆಕ್ಟಾಗಿ ನೀರು ಹಾಕಿ ಬೇಯಿಸ್ಕೊತಾ ಇಲ್ಲ, ಸ್ಟೀಮಲ್ಲಿ ಬೇಯಿಸ್ಕೊತಾ ಇದ್ದೀನಿ. ನಿಮಗೇನಾದರೂ ಡೈರೆಕ್ಟಾಗಿ ಬೇಯಿಸ್ಕೊತೀನಿ ಅನ್ನೋದಾದರೆ ಒಂದು ಐದರಿಂದ ಒಂದು ಹತ್ತು ನಿಮಿಷ ಬೇಯಿಸ್ಕೊಂಡ್ರೂ ಓಕೆ. ಬಟ್ ಇಲ್ಲಿ ನಾನು ಸಾಲ್ಟ್ ಆ್ಯಡ್ ಮಾಡಿಲ್ಲ, ಹಾಗೆಯೇ ಉಪ್ಪಿಲ್ದೇ ಬೇಯಿಸ್ಕೊತಾ ಇದ್ದೀನಿ. ಒಂದು ಐದು ನಿಮಿಷ, ಒಂದು ಐದರಿಂದ ಹತ್ತು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ಸೊ ಬೇಯಿಸ್ಕೊಂಡಾದ್ಮೇಲೆ ನಾನು ಅದೇ ಬೌಲಲ್ಲಿ ಹಾಕಿಟ್ಕೊತಾ ಇದ್ದೀನಿ. ನೋಡ್ಬೋದು, ಕ್ಲೀನಾಗೇ ಬೆಂದಿದೆ, ಯಾವುದೇ ರೀತಿ ಬೆಂದಿಲ್ಲ ಅನ್ನೋ ಥರ ಇಲ್ಲ, ಚೆನ್ನಾಗೇ ಬೆಂದಿದೆ. ಸ್ಟೀಮಲ್ಲಿ ಕಾಳುಗಳು ಬೇಯುತ್ತಾ ಅನ್ನೋ ಥರ ಏನಿಲ್ಲ, ಯಾಕೆಂದರೆ ನಾ ರಾತ್ರಿ ಎಲ್ಲ ನೆಂದಿರುತ್ತಲ್ಲ. ಸೊ ಸ್ಟೀಮಲ್ಲಿ ಒಂದು ಐದರಿಂದ ಎಂಟು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು, ಬೆಂದಿರುತ್ತೆ. ಸೊ ಇದಕ್ಕೆ ನಾನು ಇದ್ರ ಜೊತೆಗೇ ಒಂದು ಚಿಕ್ಕ ಕಪ್ಪಲ್ಲಿ ಒಂದು ಚಿಕ್ಕ ಕಪ್ಪಷ್ಟು ಕ್ಯಾರೆಟು, ಒಂದು ಚಿಕ್ಕ ಕಪ್ಪಷ್ಟು ಸೌತೆಕಾಯಿ, ಒಂದು ಗ್ರೀನ್ ಚಿಲ್ಲಿ ತೊಗೊಂಡಿದ್ದೀನಿ. ನಿಮಗೇನಾದರೂ ಖಾರ ಇಷ್ಟ ಆಗುತ್ತೆ ಅಂದರೆ ಇನ್ನೂ ಸ್ವಲ್ಪ ಆ್ಯಡ್ ಮಾಡ್ಕೋಬೋದು. ಹಾಗೆಯೇ ಅರ್ಧ ಕಪ್ಪಷ್ಟು ಈರುಳ್ಳಿನ ತೊಗೊಂಡಿದ್ದೀನಿ, ಜೊತೆಗೆ ಸ್ವಲ್ಪ ಕೊತ್ತಂಬರಿ, ಹಾಗೆಯೇ ಒಂದು ಕಪ್ಪು ಇಲ್ಲ ಅರ್ಧ ಕಪ್ಪಷ್ಟು ಮೊಸರು. ನೀವು ಮೊಸರು ಏನಾದರೂ ಇಷ್ಟಪಡ್ತೀನಿ ಅನ್ನೋದಾದರೆ ಇನ್ನೂ ಸ್ವಲ್ಪ ಎಕ್ಸ್ಟ್ರಾನೇ ಮೊಸರು ಹಾಕ್ಕೊಳ್ಳಿ. ನಾನು ಇದಕ್ಕೆ ಈ ಕ್ವಾಂಟಿಟಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡಿದ್ದೇನೆ. ಸೊ ಒಬ್ಬ ಮೊಸರು ಹಾಕ್ಕೊಂಡು ಅದ್ರ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು, ಮತ್ತು ಪೆಪ್ಪರ್ ಮತ್ತು ಜೀರಿಗೆ ಮೆಣಸು ಇವೆರಡರದ್ದು ಪೌಡ್ರ್ ಬೇಕಂದ್ರೂ ಹಾಕ್ಕೋಬೋದು. ಜೀರಿಗೆ ಪೌಡ್ರ್ ಇಲ್ಲ ಅಂತಂದರೆ ಪೆಪ್ಪರ್ ಪೌಡ್ರ್ ಆದರೂ ಹಾಕ್ಕೋಬೋದು. ಸೊ ಇಷ್ಟನ್ನು ಹಾಕಿ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದ್ರ ಜೊತೆಗೆ ಲೆಮನ್ ಡ್ರಾಪ್ಸ್ನ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ನಿಂಬೆಹಣ್ಣಿನ ರಸ, ಜಾಸ್ತಿನೂ ಹಾಕ್ಕೊಬಾರ್ದು, ಒಂದು ಟೆನ್ ಡ್ರಾಪ್ಸ್ ಅಷ್ಟು ಹಾಕ್ಕೊಂಡ್ರೆ ಸಾಕು, ಚೆನ್ನಾಗಿರುತ್ತೆ. ಸೊ ಇವಾಗ ಇದನ್ನು ಪೂರ್ತಿಯಾಗಿ ಕ್ಲೀನಾಗಿ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಮಾರ್ನಿಂಗ್ ಟೈಮಲ್ಲಿ ನಾವು ಒಂದು ಕಪ್ಪಷ್ಟು ತಿಂದರೆ ಸಾಕು. ನಾವು ಮಧ್ಯಾಹ್ನ ಮಾಮೂಲಿ ಏನು ಊಟ ತಿನ್ಕೊತೀವೋ ಆ ಊಟ ತಿನ್ಕೊಂಡ್ರೂ ಸರೋಗುತ್ತೆ. ಸೊ ಮಾರ್ನಿಂಗ್ ಟೈಮಲ್ಲಿ ಈ ರೀತೀಲಿ ನಿಮಗೆ ಗೊತ್ತಿರೋ ಥರ ಇದನ್ನು ನಾವು ಇನ್ನೂ ಏನಾದರೂ ಬೇಕು ಅಂತಂದರೆ ಕ್ಯಾಪ್ಸಿಕಮ್ ಬೇಕಂತಂದರೆ, ಟೊಮೊಟೊ ಬೇಕು ಅಂತಂದರೂ ಆ್ಯಡ್ ಮಾಡ್ಕೊಬೋದು. ನಿಮಗೆ ಗೊತ್ತಿರೋ ಥರ ಏನಾದರೂ ಇಷ್ಟಪಡೋ ಥರ ಇದ್ದರೆ ಸೊ ಅದನ್ನು ಆ್ಯಡ್ ಮಾಡ್ಕೊಬೋದು. ಇವಾಗ ಇದು ಕಂಪ್ಲೀಟಾಗಿ ರೆಡಿಯಾಗಿದೆ. ಸೊ ಸಿಂಪಲ್ ರೆಸಿಪಿನೇ, weight loss ಆಗಬೇಕು ಅಂದ್ಕೊಂಡಿರೋರಿಗೆ ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಅಂತ ವೆಯ್ಟ್ ಲಾಸ್ ಬ್ರೇಕ್ಫಾಸ್ಟ್ ಅಂತ ಹೇಳಿ ಇದನ್ನು ನಾನು ನಿಮಗೆ ತೋರಿಸಿದ್ದೀನಿ. ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you friends, thanks for watching.